Hi friends, welcome back to Maitri's Cooking and Creations. ಇವಾಗ ನೋಡಿ, ಮ್ಯಾಂಗೋ ಸೀಸನ್ ಅಂತ ನಾನಿವತ್ತು ಮ್ಯಾಂಗೋ ಲಡ್ಡು ಮಾಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಈ ಮ್ಯಾಂಗೋ ಲಡ್ಡು ಮಾಡೋದು ಹೇಗೆ ಅಂತ ನಾನು ಹೇಳ್ತೀನಿ. ತುಂಬಾ ಈಸಿಯಾಗಿ ಮಾಡುವಂತಹ ಲಡ್ಡು ಮತ್ತು ಮನೆಯಲ್ಲಿರುವಂಥ ಸಾಮಗ್ರಿಗಳನ್ನು ಉಪಯೋಗಿಸ್ಕೊಂಡೇ ಮಾಡುವಂಥದ್ದು. ಮ್ಯಾಂಗೋ ಒಂದು ಮನೇಲಿದೆ ಅಂತ ಅಂದರೆ ನೀವು ಹೊರಗಡೆಯಿಂದ ಏನೂ ತೊಗೊಂಬರ್ಬೇಕು ಅಂತಲೇ ಇಲ್ಲ, ಅಷ್ಟು ಸುಲಭವಾಗಿ ನಾವು ಈ ಲಡ್ಡುವನ್ನು ಮಾಡ್ಬೋದು. ಹಾಗೆ ಈ ಲಡ್ಡು ತಿನ್ನೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಬಾಯಲ್ಲಿ ಹಾಕಿದ್ರೇ ಸಾಕು, ಬಾಯಲ್ಲಿ ಕರ್ಗೋಗುವಷ್ಟು ತುಂಬ ರುಚಿಕರವಾಗಿರುತ್ತೆ. ಖಂಡಿತ ಮಾಡಿ ನೋಡಿ ಫ್ರೆಂಡ್ಸ್. ಹಾಗೆ ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ನಾನು ಈಗಾಗಲೇ ತುಂಬಾ ರೆಸಿಪಿಗಳನ್ನು ಶೇರ್ ಮಾಡ್ತಾ ಇದ್ದೀನಲ್ವ, ಅವೆಲ್ಲವನ್ನು ಕೂಡ ನೀವು ನೋಡ್ಬೋದು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡ್ಕೋಬೋದು. ಬನ್ನಿ, ಈ ಲಡ್ಡು ಯಾವ ರೀತಿ ಇದೆ ಅಂತ ನಿಮಗೆ ನಾನು ತೋರಿಸ್ತೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇನೇ ನೋಡ್ಬೋದು ಫ್ರೆಂಡ್ಸ್. ನೋಡಿ, ಎಷ್ಟು ಸಾಫ್ಟಾಗಿನೂ ಕೂಡ ಇದೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ತುಂಬಾ ಚೆನ್ನಾಗಿದೆ. ರುಚಿನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಖಂಡಿತ ಈ ಸೀಸನ್ನಲ್ಲಿ ನೀವು ಮಾಡಿ ನೋಡಿ ಫ್ರೆಂಡ್ಸ್. ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ? ನೀವು ಕೂಡ ಮಾಡಿದ ನಂತರ ಯಾವ ರೀತಿ ಬಂತು ಅಂತ ಖಂಡಿತ ನನಗೆ ಕಮೆಂಟಲ್ಲಿ ಹೇಳಿ ಫ್ರೆಂಡ್ಸ್. ಇವಾಗ ಎಷ್ಟು ಚೆನ್ನಾಗಿರುವಂತಹ ರುಚಿಕರವಾದಂತಹ ಲಾಡು ಮಾಡೋದು ಹೇಗೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಮಾಡೋದಕ್ಕೆ ಮೊದಲು ನಾನಿಲ್ಲಿ ಮಾವಿನ ಹಣ್ಣನ್ನು ತೊಗೊಂಡೆ. ಮಾವಿನ ಹಣ್ಣು ಯಾವುದೇ ಆದ್ರೂ ಪರವಾಗಿಲ್ಲ, ಆದರೆ ಹುಳಿ ಇರಬಾರ್ದು. ಸಿಹಿ ಇರುವಂಥ ಮಾವಿನ ಹಣ್ಣನ್ನು ತೊಗೊಳ್ಳಿ ನೀವು, ಯಾವುದೇ ಆದ್ರೂ ಕೂಡ ತೊಂದರೆ ಇಲ್ಲ. ನಾನಿಲ್ಲಿ 2 ಮಾವಿನ ಹಣ್ಣನ್ನು ತೊಗೊಂಡಿದ್ದೀನಿ. 2 ಮಾವಿನ ಹಣ್ಣನ್ನು ನಾನು ಸಿಪ್ಪೆಯನ್ನು ತೆಗೆದುಕೊಂಡು ನಂತರ ನಾನು ಇದನ್ನು ಪೀಸ್ ಮಾಡಿಕೊಂಡು ಇದನ್ನು ನಾನು ಮಿಕ್ಸಿನಲ್ಲಿ ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ತುಂಬ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಮಾವಿನ ಹಣ್ಣಿನ ಚೆನ್ನಾಗಿ ಪಲ್ಪ್ ಆಗಿಬಿಟ್ರೆ ನಮಗೆ ತುಂಬ ಚೆನ್ನಾಗಾಗುತ್ತೆ. ಇವಾಗ ನೋಡಿ, ನಾನು 2 ಮಾವಿನ ಹಣ್ಣಿನಿಂದ ನನಗೊಂದು 2 ಕಪ್ನಷ್ಟು ಮಾವಿನ ಹಣ್ಣಿನ ಪೇಸ್ಟ್ ಸಿಕ್ಕಿದೆ. 2 ಕಪ್ಪು ಮಾವಿನ ಹಣ್ಣಿನ ಪೇಸ್ಟಿಗೆ ನಾನಿಲ್ಲಿ 2 ಕಪ್ನಷ್ಟು ಹಸಿ ತೆಂಗಿನಕಾಯಿ ತುರಿಯನ್ನು ಮಿಕ್ಸಿ ಜಾರ್ಗೆ ಹಾಕ್ಕೋತೀನಿ. 2 ಕಪ್ನಷ್ಟು ಹಸಿ ತೆಂಗಿನಕಾಯಿ ತುರಿ, 2 ಕಪ್ನಷ್ಟು ಮಾವಿನ ಹಣ್ಣಿನ ಪೇಸ್ಟು. ಹಾಗೆಯೇ ನಾನಿಲ್ಲಿ ಹಾಲಿನ ಕೆನೆಯನ್ನು ಹಾಕಿದ್ದೀನಿ. ಹಾಲಿನ ಕೆನೆ ಒಂದು 4-5 ಚಮಚದಷ್ಟು ಹಾಕಿದ್ದೀನಿ. ಹಾಗೆಯೇ ಹಾಲನ್ನು ಕೂಡ ಹಾಕಿದ್ದೀನಿ. ಅದೇ ಮಿಕ್ಸಿ ಜಾರ್ಗೆ ನಾನಿಲ್ಲಿ ಈ ತೆಂಗಿನಕಾಯಿ ತುರಿಯನ್ನು ಹಾಕಿದ್ದೀನಿ. ಹಸಿ ತೆಂಗಿನಕಾಯಿ ತುರಿನೇ ತೊಗೋಬೇಕು, ಒಣಗಿರುವಂಥ ಕೊಬ್ಬರಿಯ ಆಗಬಾರ್ದು. ನೋಡಿ, ಇವಾಗ ನಾನು ಇದಕ್ಕೆ ಈ ಕೆನೆಯನ್ನು ಕೂಡ ಹಾಕ್ತಾಯಿದ್ದೀನಿ. ಒಂದು 2-3 ಚಮಚದಷ್ಟು ಕೆನೆಯನ್ನು ಹಾಕಿದ್ದೀನಿ. ಹಾಗೆಯೇ ಹಾಲನ್ನು ಕೂಡ ನಾನು ಹಾಕಿ ಇದನ್ನು ತುಂಬ ನುಣ್ಣಗೆ ರುಬ್ಕೋಬೇಕು ಅಂತಿಲ್ಲ, ಸ್ವಲ್ಪ ತರಿ ತರಿಯಾಗಿದ್ರೂ ಪರವಾಗಿಲ್ಲ. ಇದನ್ನು ಒಂದ್ಸಲ ನಾನು ಮಿಕ್ಸಿ ಮಾಡ್ಕೋತೀನಿ. ನಾನಿಲ್ಲಿ ಒಂದು 3/4 ಕಪ್ನಷ್ಟು ಹಾಲನ್ನು ಹಾಕಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಹಾಲು ಸ್ವಲ್ಪ ಜಾಸ್ತಿ ಆಯಿತು ಅಥವಾ ಕಡಿಮೆ ಆಯಿತು ಅಂದ್ರೂ ಪರವಾಗಿಲ್ಲ, ಹಾಲಿನ ಕೆನೆಯನ್ನು ಮಾತ್ರ ಕಂಪಲ್ಸರಿ ಹಾಕಲೇಬೇಕು. ಆವಾಗ ಟೇಸ್ಟು ಚೆನ್ನಾಗಾಗುತ್ತೆ.
ಇವಾಗ ನಾನು ಈ ರುಬ್ಕೊಂಡಂತಹ ಮಿಶ್ರಣವನ್ನು ನಾನು ಒಂದು ಬಾಣಲೆಗೆ ಹಾಕ್ಕೋತಾ ಇದ್ದೀನಿ. ಬಾಣಲೆಗೆ ಹಾಕ್ಕೊಂಡು ನಾನು ಇದನ್ನು ಬಿಸಿ ಮಾಡ್ಕೋತಾ ಇದ್ದೀನಿ. ಇದು ಸ್ವಲ್ಪ ಗಟ್ಟಿಯಾದ ನಂತರ ನಾವು ಇದಕ್ಕೆ ಈ ಮ್ಯಾಂಗೋ ಪೇಸ್ಟನ್ನು ಹಾಕ್ಕೋಬೇಕು. ಮ್ಯಾಂಗೋ ಪ್ಯೂರಿಯನ್ನು ಹಾಕೋದ್ರಿಂದ ತುಂಬಾ ಫ್ಲೇವರು ಚೆನ್ನಾಗಿ ಬರುತ್ತೆ, ಮ್ಯಾಂಗೋ ಫ್ಲೇವರು. ಹಾಗೆ ನೀವೇನಾದ್ರು ಫುಡ್ ಕಲರ್ ಹಾಕ್ತೀರಿ ಅಂತಾದರೂ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಸಕ್ಕರೆಯನ್ನು ಕೂಡ ಅರ್ಧ ಕಪ್ನಷ್ಟು ಹಾಕಿದ್ದೀನಿ. ನೀವೇನಾದ್ರು ತುಂಬ ಜಾಸ್ತಿ ಸಕ್ಕರೆಯನ್ನು ತಿಂತೀರಾ, ಸಿಹಿ ಜಾಸ್ತಿ ಬೇಕು ಅಂತಾದರೆ ಮುಕ್ಕಾಲು ಕಪ್ನಷ್ಟು ಹಾಕ್ಕೋಬೋದು. ನನಗಿಲ್ಲಿ ಅರ್ಧ ಕಪ್ನಷ್ಟು ಸಾಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ನಾನು ಇಷ್ಟೇ ಹಾಕಿದ್ದೆ. ಸಿಹಿ ಕರೆಕ್ಟಾಗಿ ಬಂದಿತ್ತು, ಯಾಕೆಂದರೆ ಮ್ಯಾಂಗೋ ತುಂಬ ಸಿಹಿಯಾಗಿತ್ತು, ಅದಕ್ಕೋಸ್ಕರ. ಇವಾಗ ಈ ಮಿಶ್ರಣ ನೋಡ್ತಾ ಇರ್ಬೋದು ನೀವು, ನೋಡಿ ಗಟ್ಟಿ ಆಗ್ತಾ ಬಂದಿದೆ. ಅದೇನಾದರೂ ತೆಂಗಿನಕಾಯಿ ನಾರಿನ ಅಂಶ ಇರುತ್ತಲ್ವ, ಅಂದರೆ ನಾರಿದ್ದರೆ ಅದನ್ನು ಇವಾಗ ಕಾಣಿಸುತ್ತೆ, ತೆಕ್ಕೋಬೋದು. ನನಗಿಲ್ಲಿ ಒಂದು ತೆಂಗಿನಕಾಯಿ ನಾರು ಕಾಣಿಸ್ತು, ಅದಕ್ಕೋಸ್ಕರ ನಾನು ಅದನ್ನು ಕೂಡ ತೆಗೆದುಕೊಂಡೆ. ನಂತರ ಇವಾಗ ನಾನು ನೋಡಿ ಇವಾಗ ಗಟ್ಟಿ ಆಯ್ತಲ್ವ, ಇವಾಗ ನಾನು ಇದಕ್ಕೆ ಮ್ಯಾಂಗೋ ಪ್ಯೂರಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ತುಂಬ ಬೇಗನೆ ಆಗುತ್ತೆ ಇದು, ಒಂದು 10-15 ನಿಮಿಷಕ್ಕೆಲ್ಲ ನನಗೆ ಮಾಡಾಗ್ಬಿಡ್ತು. ನಾನು ಜಾಸ್ತಿ ಮಾಡ್ತಾ ಇಲ್ಲಲ್ವ ಕ್ವಾಂಟಿಟಿನಲ್ಲಿ, ಒಂದು 10 ಉಂಡೆ ಆಗುವಷ್ಟು ನಾನು ಮಾಡಿದ್ದೀನಿ ಅಷ್ಟೇ. ನೋಡಿ ಇವಾಗ 2 ಕಪ್ನಷ್ಟು ಇಲ್ಲಿ ನಾನು ಮ್ಯಾಂಗೋ ಪ್ಯೂರಿಯನ್ನು ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಹಾಕಿ ನಾವು ಇದು ಮಿಶ್ರಣ ಗಟ್ಟಿಯಾಗೋ ತನಕ ಚೆನ್ನಾಗಿ ಕಾಯಿಸಬೇಕಾಗತ್ತೆ. ತುಂಬ ದೊಡ್ಡ ಉರಿನಲ್ಲಿ ಕಾಯಿಸಬೇಡಿ, ಯಾಕಂದರೆ ಬೇಗನೆ ಕಲರು ಚೇಂಜ್ ಆಗಿಬಿಡುತ್ತೆ. ನಮಗೆ ಮ್ಯಾಂಗೋ ಕಲರ್ ಹಾಗೆ ಇರಬೇಕಲ್ವ. ನನಗಿಲ್ಲಿ ಒಂದು ಸಲ ಸ್ವಲ್ಪ ಲೈಟಾಗಿ ಅನ್ನಿಸ್ತು, ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಕೇಸರಿ ದಳಗಳನ್ನು ಕೂಡ ಹಾಕ್ಕೊಂಡೆ. ಯಾಕೆಂದರೆ ಕಲರು ಚೆನ್ನಾಗಿ ಬರಲಿ ಅಂತ ಅಂದ್ಕೊಂಡು ನಾನಿಲ್ಲಿ ಒಂದು 8ರಿಂದ 10ರಷ್ಟು ಕೇಸರಿ ದಳಗಳನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೋಬೇಕು ಅಂತ ಏನಿಲ್ಲ, ಕೇಸರಿ ದಳ ಹಾಕಿದ್ರೂ ಕೂಡ ಮ್ಯಾಂಗೋ ಫ್ಲೇವರು ಚೆನ್ನಾಗೇ ಇತ್ತು, ಕೇಸರಿ ಫ್ಲೇವರ್ ಆಗಿಲ್ಲಾಗಿತ್ತು. ನಿಮಗೇನಾದರೂ ಕೇಸರಿ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂತಾದರೆ ಸ್ಕಿಪ್ ಮಾಡ್ಬೋದು, ಹಾಕಲೇಬೇಕು ಅಂತ ಏನಿಲ್ಲ. ನೋಡಿ ಇವಾಗ ನಾನು ಇದನ್ನು ಮತ್ತೆ ಕಾಯಿಸ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಗಟ್ಟಿಯಾಗೋ ತನಕ ನಾವು ಇದನ್ನು ಕಾಯಿಸ್ಕೋಬೇಕು. ಇದೇ ವಿಧಾನದಲ್ಲಿ ನೀವು ಹಲಸಿನ ಹಣ್ಣನ್ನು ಹಾಕಿನೂ ಕೂಡ ಮಾಡ್ಬೋದು. ನಾನು ಇದೇ ವಿಧಾನದಲ್ಲಿ ಹಲಸಿನ ಹಣ್ಣಿನ ಪ್ಯೂರಿಯನ್ನು ಹಾಕಿ ಕೂಡ ಲಡ್ಡು ಮಾಡ್ತೀನಿ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಬೇರೆ ಯಾವುದೇ ಹಣ್ಣನ್ನು ಹಾಕಿನೂ ಕೂಡ ಇದೇ ವಿಧಾನದಲ್ಲಿ ಲಡ್ಡು ಮಾಡ್ಬೋದು. ಯಾವ್ಯಾವ ಸೀಸನ್ನಲ್ಲಿ ಯಾವ ಹಣ್ಣು ಸಿಗುತ್ತೋ ಆ ಹಣ್ಣನ್ನು ಹಾಕ್ಕೊಂಡು ಇದೇ ವಿಧಾನದಲ್ಲಿ ಮಾಡ್ಕೋಬೋದಲ್ವ, ತುಂಬ ಚೆನ್ನಾಗಿರುತ್ತೆ. ನೋಡಿ ಇವಾಗ ಮಿಶ್ರಣ ಗಟ್ಟಿ ಆಗ್ತಾ ಇದೆ, ನೀವೇನೇ ನೋಡ್ತಾ ಇದ್ದೀರಾ. ನೋಡಿ ಈ ತರಹ ಪಾತ್ರೆಯನ್ನು ಬಿಟ್ಕೊಂಡು ಬಂದು ಉಂಡೆ ಮಾಡುವಂಥಕ್ಕೆ ಬರ್ತಾ ಇದೆ. ನೋಡಿ ಇವಾಗ ನಾನು ಬಿಸಿನಲ್ಲೇ ನೋಡಿ ಈ ತರಹ ಉಂಡೆ ಮಾಡೋದಕ್ಕೆ ಬರುತ್ತಾ ಅಂತ ನೋಡಿದೆ. ನೋಡಿ ಈ ಥರ ಉಂಡೆ ಆಗ್ತಾ ಇದೆ. ಈ ಹದಕ್ಕೆ ನಾವು ಗ್ಯಾಸ್ ಆಫ್ ಮಾಡಿಕೊಂಡ್ರೆ ಸಾಕು. ನಾನು ಇವಾಗ ಇದಕ್ಕೆ ಇನ್ನೂ ಸ್ವಲ್ಪ ಚೆನ್ನಾಗಿ ಟೇಸ್ಟ್ ಬರಲಿ ಅಂತ ಅಂದ್ಕೊಂಡು ಕಟ್ ಮಾಡಿರುವಂತಹ ಬಾದಾಮಿ, ಗೋಡಂಬಿ ಎಲ್ಲವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಪಿಸ್ತಾವನ್ನು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಡೆಕೋರೇಷನ್ಗೆ ಪಿಸ್ತಾವನ್ನು ಹಾಕ್ತಾ ಇದ್ದೀನಿ, ಅದಕ್ಕೋಸ್ಕರ ನಾನಿಲ್ಲಿ ಕಟ್ ಮಾಡಿರುವಂಥ ಪಿಸ್ತಾವನ್ನು ಹಾಗೆ ಇಟ್ಕೊಂಡೆ.
ಈ ಬಾದಾಮಿ ಮತ್ತು ಗೋಡಂಬಿನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನಿವಾಗ ಉಂಡೆ ಮಾಡ್ತೀನಿ. ಇದೆಲ್ಲ ತಿನ್ನಬೇಕಿದ್ರೆ ಬಾಯಿಗೆ ಸಿಗ್ತಾ ಇದ್ದರೆ ತುಂಬ ಚೆನ್ನಾಗಾಗತ್ತೆ ಅಲ್ವಾ? ಇವಾಗ ಉಂಡೆ ಮಾಡ್ತೀನಿ. ನನಗೆ ತುಂಬ ಜನ ಕೇಳ್ತಾರೆ, ನೀನು ಇಷ್ಟೊಂದೆಲ್ಲ ಸ್ವೀಟ್ಸ್ ಎಲ್ಲ ಮಾಡ್ತೀಯಾ, ಹೇಗೆ ಖಾಲಿ ಆಗುತ್ತೆ, ಯಾರು ತಿಂತಾರೆ ಅಂತ. ನೋಡಿ ಫ್ರೆಂಡ್ಸ್, ನಾನು ಯಾವುದೇ ಸ್ವೀಟ್ ಮಾಡಲಿ, ಯಾವುದೇ ತಿಂಡಿಯನ್ನು ಮಾಡಿದ್ರೂ ಕೂಡ ತುಂಬ ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡಲ್ಲ, ಸ್ವಲ್ಪ ಸ್ವಲ್ಪವನ್ನೇ ಮಾಡ್ತೀನಿ. ಮತ್ತು ನಾವು ಮಾಡಿರುವಂತಹ ತಿಂಡಿ ಯಾರಿಗಾದರೂ ಮಕ್ಕಳಿಗೆ ಅಥವಾ ಯಾರಿಗಾದರೂ ಹಂಚ್ಕೊಂಡು ತಿಂದರೆ ಅದು ಕೂಡ ಖುಷಿ ಅಲ್ವಾ? ಇಲ್ಲಿ ಅಕ್ಕಪಕ್ಕದಲ್ಲಿರುವಂಥ ಮಕ್ಕಳಿಗೆ ಅಥವಾ ಯಾರಿಗೆ ಆದ್ರೂ ಒಂದೆರಡು ನಾವು ಕೊಟ್ಕೊಂಡು ತಿಂದರೆ ಅವರಿಗೂ ಖುಷಿ ಆಗುತ್ತೆ ಅಲ್ವಾ? ನೋಡಿ, ನಾನು ಈ ಥರ ಉಂಡೆಗಳನ್ನು ಮಾಡಿಕೊಂಡೆ, ಎಲ್ಲನೂ ಒಂದೇ ಸಲ ಮಾಡಿಕೊಂಡೆ. ನಂತರ ನಾನು ಇದ್ರ ಮೇಲ್ಗಡೆ ಡೆಕೋರೇಷನ್ಗೆ ಪಿಸ್ತಾವನ್ನು ಹಾಕ್ತಾಯಿದ್ದೀನಿ. ನೀವು ಡೆಕೋರೇಷನ್ಗೆ ಹಾಕಲೇಬೇಕು ಅಂತ ಇಲ್ಲ, ಕಂಪಲ್ಸರಿ ಹಾಕಿದರೆ ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಾಗತ್ತೆ ಅಲ್ವಾ ಅಂತ ಅಂದ್ಕೊಂಡು. ನೋಡಿ, ನಾನು ಮಾಡಿರುವಂಥ ಉಂಡೆ ಇಷ್ಟೇ ಉಂಡೆ. ನೋಡಿ, ನಾನು ಇವಾಗ ಹಾಕಿರುವಂಥ ಕ್ವಾಂಟಿಟಿಗೆ ಇಷ್ಟು ಉಂಡೆಗಳಾಗಿದೆ. ಈ ಸೈಜ್ ಕೂಡ ಅಷ್ಟೇ, ನಾನು ತುಂಬ ಚಿಕ್ಕದೇನು ಮಾಡಿಲ್ಲ. ನಿಮಗೂ ಕೂಡ ಇವತ್ತಿನ ಈ ಲಡ್ಡು ಇಷ್ಟ ಆಯಿತು ಅಂತಂದರೆ ನೀವು ಕೂಡ ಖಂಡಿತ ಮನೆಯಲ್ಲಿ ಮಾಡಿ ನೋಡಿ ಫ್ರೆಂಡ್ಸ್. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಬಾಯ್ ಬಾಯ್.